ನಾವು ಅಜಾಗ್ರತವಾಗಿ ನಾವು ತಗೋಬಾರ್ದು. ತಗೊಂಡಾಗ ವಿವೇಚನೆ ಇಟ್ಕೊಂಡು ಇದು ಕ್ರಿಸ್ತ ಶರೀರನೇ ಕ್ರಿಸ್ತ ರಕ್ತನೇ ಅಂತೇಳಿ ನಾವು ತಗೋಬೇಕು. ಅದೇ ರೀತಿಯಲ್ಲಿ ಇನ್ನೊಂದು, ತಿಂಗ್ಳಿಗೆ ಒಂದ್ಸರಿ ತಗೋಬೇಕಾ, ವಾರಕ್ಕೊಂದ್ಸರಿ ತಗೋಬೇಕಾ, ಇಲ್ಲ ವರ್ಷಕ್ಕೊಂದ್ಸರಿ ತಗೋಬೇಕಾ, ಹೆಂಗ್ ತಗೋಬೇಕು, ಹೆಂಗ್ ತಗೊಂಡ್ರೆ ದೇವ್ರ ವಾಕ್ಯ ಅನ್ಸರೋದು ಅಂತ ನಾವು ನೋಡೋದಾದ್ರೆ ನೋಡ್ರಿ, ನಮ್ಮ ಮೈಗೆ ಡಸ್ಟ್ ಅಂಟಿರ್ತದೆ ಅನ್ಕೋ, ಗಲೀಜ್ ಅಂಟಿರ್ತದೆ ಅನ್ಕೋ. ನಾನು ಗಲೀಜ್ ಅಂಟೈತಂತ ಕೂಡ ಹಂಗೆ ಬಿಟ್ಟು ನಾನು ಒಂದ್ ತಿಂಗಳಾದ್ಮೇಲೆ ನಾನು ಸ್ನಾನ ಮಾಡಿದ್ರೆ ಆ ಗಲೀಜ್ ಇನ್ನೆಷ್ಟು ಆಗ್ತದೆ ಹೇಳು. ಇವಾಗ ಸ್ನಾನ ದಿನ ದಿನ ಸ್ನಾನ ಮಾಡಿದ್ರೆ ಒಳ್ಳೇದಾ, ಇಲ್ಲ ತಿಂಗ್ಳಿಗೊಂದ್ಸರಿ ಸ್ನಾನ ಮಾಡಿದ್ರೆ ಒಳ್ಳೇದಾ, ವರ್ಷಕ್ಕೊಂದ್ಸರಿ ಸ್ನಾನ ಮಾಡಿದ್ರೆ ಒಳ್ಳೇದಾ? ಯಾವಾಗ ನಮ್ ದಿನ ದಿನ ಸ್ನಾನ ಮಾಡ್ಕೊಂಡು ನಾವು ಯಾವಾಗ ಫ್ರೆಶ್ ಆಗಿದ್ರೆ ಎಲ್ಲ ಒಳ್ಳೇದು. ಅವಾಗೆಲ್ಲ ನಮ್ಮ ಮೇಲೆ ಇರುವಂತ ಗಲೀಜೆಲ್ಲ ಹೋಗೋದು, ಹೌದಾ ಇಲ್ಲ? ಇವಾಗ ಅನೇಕರು ಏನ್ ಮಾಡ್ತಾರೆ ಅಂದ್ರೆ ತಿಂಗಳಿಗೊಂದ್ಸರಿ, ಒಬ್ರೊಬ್ರು ವರ್ಷಕ್ಕೊಂದ್ಸರಿ ಕೂಡ ಕೊಡ್ತಾರೆ. ಯಾವ್ದು ನಮಗೆ ಕ್ಷೇಮಕರ? ಇವಾಗ ಪಾಪ ಅನ್ನೋದು ನಮ್ ಜೀವನದಲ್ಲಿ ನಾವ್ ಎಷ್ಟೇ ನಾವು ಕ್ರಿಸ್ತ ರಕ್ತದಲ್ಲಿ ತೊಳೆಯಲ್ಪಟ್ಟಾಗ ಕೂಡ ನಾವು ನೀತಿವಂತರಾಗಿ ಜೀವಗ್ರಂಥದಲ್ಲಿ ನಮ್ಮ ಹೆಸರು ಇರ್ತತೆ. ಆದ್ರೆ ಪರಿಪೂರ್ಣವಾಗಿ ನಾವು ಇದ್ರಾಗಿದ್ದ ಬಿಡುಗಡೆ ಆಗ್ಬೇಕಂದ್ರೆ ದೇವ್ರ ಆ ಕಡೆ ಬರ್ಬೇಕು. ಅವಾಗೇ ನಾವು ಪರಿಪೂರ್ಣರಾಗ್ತೀವಿ. ಅಲ್ಲಿವರೆಗೂ ಯಾರು ಪರಿಪೂರ್ಣರಾಗೋದಿಲ್ಲ. ನಾವು ದಿನ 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 ಶುದ್ಧೀಕರಿಸ್ಕೋಬೇಕು. ನಾವು ಪರಿಶುದ್ಧತೆಯಲ್ಲಿ ಬರ್ಬೇಕಂದ್ರೆ ಒಂದೇ ಸರಿ ನಾವು ಬರಕ್ ಆಗೋದಿಲ್ಲ. ಪ್ರತಿ ಸರಿ ನಮ್ಮ ಪಾಪನ ಒಪ್ಕೊಂತಾನೆ ಇರ್ಬೇಕು. ಯಾವಾಗ ಒಪ್ಕೋಬೇಕು? ಈ ಅಪೊಸ್ತಲರು ಯಾವಾಗ ಅದನ್ನ ಈ ರೊಟ್ಟಿ, ಈ ಪ್ರಭುಬಲ ಆರಾಧನಾ, ಕ್ರಿಸ್ತ ಶರೀರನ, ಕ್ರಿಸ್ತ ರಕ್ತ ಯಾವಾಗ ಭುಜಿಸ್ತಿದ್ರು ಅಂತೇಳಿ ನಾವು ನೋಡೋದಾದ್ರೆ ಅಪೊಸ್ತಲ ಕೃತ್ಯಗಳು 20ನೇ ಅಧ್ಯಾಯ 7ನೇ ವಚನ.
ವಾರದ ಮೊದಲನೇ ದಿವಸದಲ್ಲಿ ನಾವು ರೊಟ್ಟಿ ಮುರಿಯುವ ನಿಯಮಕ್ಕಾಗಿ ಕೂಡಿ ಬಂದಾಗ.
ಯಾವಾಗಂತ ವಾರದ ಮೊದಲನೇ ದಿನ. ವಾರದ ಮೊದಲನೇ ದಿನ ಅಂದ್ರೆ ಏನು? ಅವರು ಸಂಡೇ ಟು ಸ್ಯಾಟರ್ಡೆ, ಮೊದಲನೇ ದಿನ ಸಂಡೇ. ಅರ್ಥ ಆಯ್ತಾ? ಇಸ್ರಾಯೇಲರು ಅವರು ಲೆಕ್ಕ ಹೆಂಗಿರ್ತದಂದ್ರೆ ಸಂಡೇ ಟು ಸ್ಯಾಟರ್ಡೆ, ಅರ್ಥ ಆಯ್ತಾ? ಮತ್ತೆ ಸಂಡೇ ಟು ಸ್ಯಾಟರ್ಡೆ. ಈ ಸಂಡೇ ದಿನನೇ ಅವ್ರು ಏನ್ ಮಾಡ್ತಾರ? ಕೂಡ್ತಾರ. ಎದಕ್ ಕೂಡ್ತಾರ? ರೊಟ್ಟಿ ಮುರಿಯುವ ನಿಯಮಕ್ಕಾಗಿಯೇ ಕೂಡ್ತಾರಂತ. ಎದಕ್ ಪ್ರಾರ್ಥನೆ ಮಾಡಕ್ ಕೂಡ್ತಾರ ಅಂತ ಹೇಳ್ತಾರ? ದೇವ್ರನ್ನ ಆರಾಧಿಸಕ್ ಕೂಡ್ತೇನೆ ಅಂತ ಹೇಳ್ತಾರ? ರೊಟ್ಟಿ ಮುರಿಯುವ ನಿಯಮಕ್ಕಾಗೆ, ಪಕ್ಕ ಅದಕ್ಕಾಗೆ ನಾವು ಕೂಡ್ತಾ ಇದೀವಿ ಅಂತ ಹೇಳ್ತಾರ. ಆಮೇನ್. ಯಾವಾಗ? ವಾರದ ಮೊದಲನೇದಂದ್ರ, ತಿಂಗಳದ ಮೊದಲನೇದಂದ್ರ. ವಾಕ್ಯ ಏನ್ ಸ್ಪಷ್ಟವಾಗಿ ನಮ್ಗೆ ಹೇಳಕತ್ತೈತೆ. ಎದಕ್ಕಪ್ಪ ಅಂತ ಹೇಳಿದ್ರೆ, ಈಗ ನಾವು ನಮ್ಮ ನಮ್ಮ ಒಂದು ಪಾಪಗಳನ್ನ ನಾವು ತೊಳ್ಕೋಬೇಕು ಅಂದ್ರೆ, ಇವಾಗ ವಾರಲಿದ್ದ ಇನ್ನೊಂದು ವಾರವರೆಗೂ ನಮಗೆ ತಿಳಿದನೋ ತಿಳಿದಿದ್ದನೋ ಎಷ್ಟೋ ನಾವು ತಪ್ಪುಗಳು ಮಾಡ್ಕೊಂಡ್ ಬಂದಿರ್ತೀವಿ. ಬಾಯಿಲಿದ್ದ ತಪ್ಪು ಮಾಡಿರ್ತೀವೋ, ಆಲೋಚನೆಯಿಂದ ತಪ್ಪು ಮಾಡಿರ್ತೀವೋ, ಬಲಹೀನರು కాబట్టి ನಮ್ಮಲ್ಲಿ ಪಾಪ ಯಾವ್ದೋ ಒಂದು ರೀತಿಯಲ್ಲಿ ನಾವು ಮಿಸ್ಗೈಡ್ ಆಗ್ತಿರ್ತೀವಿ. ಅದನ್ನ ವಾರ ಬಂದಾಗ, ದೇವ, ಈ ವಾರದಲ್ಲಿ ನಾನು ಈ ರೀತಿಯಾಗಿ ನಾನು ತಪ್ಪು ಮಾಡಿದೆ, ಇಲ್ಲಿ ನಾನು ಬಲಹೀನನಾದೆ, ಇಲ್ಲಿ ನಾನು ಬಲಹೀನನಾದೆ, ನನ್ನ ತಪ್ಪನ್ನು ಕ್ಷಮಿಸು ಪ್ರಭು ಅಂತೇಳಿ ನಮ್ಮ ವಾರದಲ್ಲಿರುವಂತ ತಪ್ಪುಗಳನ್ನ ನಾವು ಒಪ್ಕೊಳ್ಳೋದು ನಮ್ಗೆ ಗುರ್ತಿರ್ತತ. ತಿಂಗಳೆಲ್ಲ ಮಾಡಿರೋ ತಪ್ಪುಗಳೆಲ್ಲ ನಮಗೆ ಒಂದೇ ಸಲ ಒಪ್ಕೊಳ್ಳೋ ಗುರ್ತಿರ್ತಾವ? ಎಷ್ಟು ಆಗಿರ್ತಾವ, ಎಷ್ಟಂತ ಒಪ್ಕೊಂತಿ ನೀನು? ಗೊತ್ತಿದ್ದು ಒಪ್ಕೊಂತಿ, ಗೊತ್ತಿಲ್ದಿದ್ದು ಹಂಗೆ ಬ್ಯಾಲೆನ್ಸ್ ಆಗ್ತಾವ. ನಾವು ಒಂದ್ ದಿನದಲ್ಲಿ ನಾವು ಕುತ್ಕೊಂಡು ಬೆಳಗ್ಗೆಲಿಂದ ರಾತ್ರಿವರೆಗೆ ಕುತ್ಕೊಂಡು, ರಾತ್ರಿ ಕುತ್ಕೊಂಡು ನಾವು ಬೆಳಗ್ಗೆಲ್ಲ ಏನ್ ತಪ್ಪು ಮಾಡಿವ ಅಂತ ನೆನ್ಸ್ಕೊಳೋದೇ ಭಾರಿ ಕಷ್ಟ. ಅಂತದ್ರಲ್ಲಿ ತಿಂಗಳೆಲ್ಲ ನಾವು ನೆನ್ಸ್ಕೊಳಕ್ ಆಗೋದಿಲ್ಲ, ಅದನ್ನ ಒಪ್ಕೊಳಕ್ಕೂ ಆಗೋದಿಲ್ಲ. ವಾರದ್ದಾದ್ರೆ ನಾವೇನ್ ಮಾಡ್ತೀವಿ ಹೇಳಿ, ವಾರ ಎಲ್ಲ ನಾವ್ ಏನ್ ತಪ್ಪು ಮಾಡಿವೋ, ಸ್ನಾನ ಹೆಂಗ ಮಾಡ್ಬೇಕು, ಯಾವಾಗ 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 ಶುದ್ಧೀಕರಿಸ್ಕೋಬೇಕು. ಆ ಭಾರ ನಮ್ಮ ಮೇಲೆ ಇರಬಾರ್ದು, ಪಾಪ ಭಾರ ನಮ್ಮ ಮೇಲೆ ಇರಬಾರ್ದು. ಸಂಡೆ ಬಂದು ಮತ್ತೆ ನಾವೇನ್ ಮಾಡ್ಬೇಕು? ಕ್ರಿಸ್ತ ರಕ್ತದಿಂದ ತೊಳೆಯಲ್ಪಡ್ಬೇಕು, ಪರಿಶುದ್ಧ ಮಾಡಲ್ಪಡ್ಬೇಕು ದೇವರಿದ್ದ ನಾವು. ಅದಕ್ಕೆ ಏನ್ ಮಾಡ್ತಾ ಇರೋದು ಅಪೊಸ್ತಲರು? ವಾರದ ಮೊದಲನೇ ದಿನದಲ್ಲಿ ರೊಟ್ಟಿ ಮುರಿಯೋ ನಿಯಮಕ್ಕಾಗೇ ಕೂಡ್ತದಾರಂತ. ಆಮೇನ್. ನಾವು ವೀಕ್ಲಿ ಎದಕ್ ಮಾಡ್ಕೋಬೇಕಂದ್ರೆ ಇದಕ್ಕೆ ವಾಕ್ಯ ಬಹು ಸ್ಪಷ್ಟವಾಗಿ ಹೇಳಾಗತ್ತೆ. ನಾವು ವಾಕ್ಯನ ಮೀರಿ ನಾವು ಹೋಗ್ಬಾರ್ದು. ಅಕಸ್ಮಾತ್ ಏನಾದ್ರೂ ದೇವರು ಆ ಕಡೆ ಬಂತಪ್ಪ, ಒಂದ್ ತಿಂಗಳದಾಗ ನಾವು ಇದು ತಗೊಂಡಿರ್ತೀವಿ, ಬಲ ತಗೊಂಡಿರ್ತೀವಿ. ಇನ್ನೊಂದ್ ತಿಂಗಳು ಬರುವಾಗ ಲಾಸ್ಟ್ ಮಂತ್ ಎಂಡಿಂಗ್ ಇನ್ನೇನ್ ತಗೋಬೇಕನ್ನೋ ಟೈಮ್ನ ದೇವ್ರ ಆ ಕಡೆ ಬಂತ, ಆಗ ಹೆಂಗ ಯಾರು ಎತ್ತಲ್ಪಡ್ತಾರ? ವೀಕ್ಲಿ ವೀಕ್ಲಿ ಶುದ್ಧೀಕರಿಸ್ಕೊಂಡಿರೋ ಎತ್ತಲ್ಪಡ್ತಾರ? ತಿಂಗಳ ವಾರಿಗೆ ವೇಟ್ ಮಾಡಿದ್ರೆ ಎತ್ತಲ್ಪಡ್ತಾರ? ವೀಕ್ಲಿ ವೀಕ್ಲಿ ಬಂದು ದೇವ್ರ ಸನ್ನಿಧಿಯಲ್ಲಿ ಕುತ್ಕೊಂಡು, ದೇವ, ನನ್ನ ಪಾಪ ಕ್ಷಮಿಸು ಪ್ರಭು, ನಾನು ತಪ್ಪು ಮಾಡಿ ಇನ್ನೊಂದ್ಸರಿ ಮಾಡೋದಿಲ್ಲ ಪ್ರಭು, ನಾನು ಇದ್ರಾಗ ಜಯಿಸುವಂತ ಕೃಪೆ ಕೊಡು ಪ್ರಭು ಅಂತ ಹೇಳಿ ದೇವ್ರ ಹತ್ರ ಕುತ್ಕೊಂಡು ಅವ್ರು ಪಶ್ಚಾತ್ತಾಪಟ್ಟು ಪ್ರಭು ಬಲ ಆರಾಧನೆ ತಗೊಂಡಾಗ ಅವರಲ್ಲಿ ನಿತ್ಯ ಜೀವ ಬರುತ್ತೆ. ಅವ್ರ ಏನ್ ಮಾಡ್ತಾರ? ಅದನ್ನ ಆ ತಪ್ಪುಗಳೆಲ್ಲ ದೇವ್ರ ಕ್ಷಮಿಸಿರ್ತಾರ. ಅವಾಗ ಏನಾಗ್ತವೆ? ಶುದ್ಧೀಕರಣ ಆಗಿರ್ತಾರ. ಅವ್ರ ಮೇಲೆ ದೋಷ ಅಪರಾಧ ಇರೋದಿಲ್ಲ. ಮೊದಲನೇ ಪುನರುತ್ಥಾನದಾಗ ಎದ್ದೇಳ್ಬೇಕಂದ್ರೆ ಫಸ್ಟ್ ವೀಕ್ ನಲ್ಲಿ ತಗೊಂಡಿರೋರಿಗೆ ಎಷ್ಟು ಚಾನ್ಸ್ ಇರ್ತದ? ಮಂತ್ಲಿ ಒಂದ್ ತಗೊಂಡವ್ರಿಗೆ ಚಾನ್ಸ್ ಇರ್ತದ? ಫಸ್ಟ್ ವೀಕ್ಲಿ ವೀಕ್ಲಿ ತಗೊಂಡವರಿಗೆ ಜಾಸ್ತಿ ಇರ್ತದೆ. ಯಾಕಂದ್ರೆ ವೀಕ್ಲಿ ವೀಕ್ಲಿ ಹೋಗಿ ನಮ್ಮ ಪಾಪಗಳು ಒಪ್ಕೋಬೇಕು. ನಾವು ಅವಾಗ ಯಾವಾಗ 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 ನಮ್ಮ ಪಾಪಗಳನ್ನ ನಾವು ಶುದ್ಧೀಕರಣ ಮಾಡ್ಕೋಬೇಕು. ಅದನ್ನ ನಾವು ನಮ್ಮ ಮೇಲೆ ಭಾರ ಇರಬಾರ್ದು ಅದು. ಅದಕ್ಕೆ ಇವ್ರು ಏನ್ ಮಾಡ್ತಾರೆ ಅಪೊಸ್ತಲರು? ಇದು ಅಪೊಸ್ತಲರ ಕ್ರಮ ಇದು, ಇದು ದೇವ್ರ ಚಿತ್ತ ಇದು, ನಮ್ಮ ಆಲೋಚನೆ ಅಲ್ಲ ಇದು. ಅಪೊಸ್ತಲರ ಕ್ರಮ ಇಟ್ಟಿರೋದು. ಮೊದಲನೇ ಪೌಲ್ ಹೇಳ್ತಾನ, ನಾವು ಮೊದಲನೇ ವಾರ ನಾವು ಕೂಡಿ ಎದಕ್ ಕೂಡ್ತಿದೀಯಪ್ಪ, ಎದಕ್ ಕೂಡ್ತಿದೀಯ ಅಂತ ಕೇಳಿದ್ರೆ ರೊಟ್ಟಿ ಮುರಿಯೋ ನಿಯಮಕ್ಕಾಗೇ ಕೂಡ್ತಾ ಇದಾರಂತ. ಅಂದ್ರೆ ಅದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಾರ. ಅದನ್ನ ನಾವು ಮರಿಬಾರ್ದು. ಅದೇ ರೀತಿಯಲ್ಲಿ ಈ ಸಂಡೇ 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 ನಾವು ಮಾಡೋದ್ರಿಂದ ಇನ್ನೊಂದು ಪ್ರಯೋಜನ ಏನೈತಂದ್ರೆ, ಇವಾಗ ಸಂಡೇ ಪ್ರಭು ಆರಾಧನೆ ನಾವು ತಗೊಂತಿರ್ತೀವಿ, ಕ್ರಿಸ್ತು ಶರೀರ ರಕ್ತ ನಾವು ಭುಜಿಸ್ತಿರ್ತೀವಿ. ಅವಾಗ ಯಾರಾದ್ರೂ ಹೊಸ ವಿಶ್ವಾಸ ಬಂದ ಅನ್ಕೋ, ಅವ್ರು ಕೇಳ್ತಾರ, ಏನ್ ಮಾಡ್ತಿದ್ದೀರಿ ನೀವು, ಈ ರೊಟ್ಟಿ ದ್ರಾಕ್ಷಾರಸ ಏನಿದು ಅಂತ ಕೇಳ್ತಾರ. ಅವಾಗ ನಾವು ಅವ್ರಿಗೆ ದೇವ್ರ ಸುವಾರ್ತೆ ಹೇಳೋ ಅವಕಾಶ ನಮಗೆ ಜಾಸ್ತಿ ಇರ್ತದ. ಈ ರೊಟ್ಟಿ ಏನಪ್ಪ ಇದು ಅಂತಂದ್ರೆ, ಈ ರೊಟ್ಟಿ ದೇವರು ನಮ್ಮ ಸಲುವಾಗಿ ತನ್ನ ಪ್ರಾಣವನ್ನು ಕೊಟ್ಟಿರುವಂತ, ನಮ್ಮ ಸಲುವಾಗಿ ತನ್ನ ದೇಹವೆಲ್ಲ ಆತ ಗಾಯ ಹೊಂದಿ ತನ್ನ ಸಿಲುವೆ ಮೇಲೆ ಸತ್ತಿದನ, ನಮ್ಮ ಪಾಪ ಭಾರಗಳು ಆತ ಹೊರದನ ಅಂತೇಳಿ ಅವ್ರಿಗೆ ನಾವು ಸುವಾರ್ತೆ ಹೇಳ್ತೀವಿ. ಈ ದ್ರಾಕ್ಷರಸ ಏನಂದ್ರೆ ನಮ್ಮ ಸಲುವಾಗಿ ತನ್ನ ರಕ್ತವನ್ನು ಸುರಿಸನ, ಪುನರುತ್ಥಾನಾಗಿ ಎದ್ದಾನ. ಜಾಸ್ತಿ ಅವಕಾಶ ನಮಗೆ ಇನ್ನೊಬ್ಬರಿಗೂ ಸುವಾರ್ತೆ ಹೇಳೋ ಅವಕಾಶ ನಮ್ಗೆ ಯಾವಾಗ ಸಿಗ್ತತೆ ಅಂದ್ರೆ, ಪ್ರತಿ ಸಂಡೇ ನಾವು ಪ್ರಭು ಬಲ ಆರಾಧನೆ ತಗೊಂಡಾಗ ಸುವಾರ್ತೆ ಹೇಳೋ ಅವಕಾಶ ಭಾರಿ ಇರ್ತತೆ ನಮಗೆ. ಇದೇ ನಮಗೆ ಅವಕಾಶ ಮಾಡ್ಕೊಂಡು ನಾವು ಸುವಾರ್ತೆ ಹೇಳಬಹುದು. ಎಷ್ಟೋ ಮಂದಿ ನಾವು ರಕ್ಷಣೆದಲ್ಲಿ ನಡೆಸ್ಬೋದು.